Hello my dear friends, welcome back to Nishu Cooking and Vlogs. ನೋಡಿ, ಇದು ಫಸ್ಟ್ ಡೇ ಆಫ್ ಮುನ್ನಾರ್. ಅಂದರೆ ಫಸ್ಟ್ ದಿನ ನಾವು ಯಾವಾಗ ಟ್ವೆಂಟಿ ಸೆವೆಂತ್ ಫ್ರೈಡೇ ನಾವು ಇಲ್ಲಿ ಬೆಂಗಳೂರನ್ನ ಬಿಟ್ಟು ಮುನ್ನಾರ್ಗೆ ಟ್ರಾವೆಲ್ ಮಾಡೋಕೆ ಹೊರಟ್ವಿ. ಆ ಬಸ್ಸಲ್ಲೆಲ್ಲ ಫುಲ್ಲು ಮ್ಯೂಸಿಕ್, ಸಾಂಗ್, ಹೀಗೆ ನಮ್ಮ ಟ್ರಾವೆಲ್ ಸ್ಟಾರ್ಟ್ ಆಯಿತು. ನೋಡಿ, ನೈಟ್ ಫುಲ್ಲು ಟ್ರಾವೆಲಿಂಗೆ ಬಾಯ್ಸ್ ಎಲ್ಲ ಎಷ್ಟು ಮಜಾ ಮಾಡ್ತಾಯಿದ್ದಾರೆ ಅಂತ. ನಾವು ಕಾಟೇಜ್ಗೆ ತಲುಪೋ ಅಷ್ಟೊತ್ತಿಗೆ morning eight o'clock, eight thirty ಆಗಿತ್ತು. ಒಳ್ಳೆ ಕಾಟೇಜ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ನಾನಂತೂ ತಕ್ಷಣ ಹೋಗಿ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿ ಕಾಟೇಜ್ ಮುಂದೆನೇ ಸ್ವಿಂಗ್ ಹಾಕಿದ್ರು. ಫುಲ್ ಜೋಕಾಲೆಲ್ಲ ಆಟ ಆಡ್ಕೊಂಡು ಮಜಾ ಮಾಡಿದೆ. ಮತ್ತು ಅಷ್ಟೊತ್ತಿಗೆ ಆಲ್ರೆಡಿ ಬ್ರೇಕ್ಫಾಸ್ಟ್ ರೆಡಿ ಮಾಡಿದರು. ಹೆಲ್ತಿ ಫುಡ್ ಮತ್ತು ಟೇಸ್ಟಿನೂ ಸಹ ಇತ್ತು. ಊಟ ಅಂತೂ ಅಲ್ಟಿಮೇಟ್ ಫ್ರೆಂಡ್ಸ್. ನೋಡಿ, ಮಾರ್ನಿಂಗ್ ಪೂರಿ ಮತ್ತು ಸಾಗು ಚಟ್ನಿ ಎರಡೂ ಇತ್ತು. ಇದು ನಾವು ಉಳ್ಕೊಂಡಿದ್ದಂತಹ ಕಾಟೇಜು. ಇದು ಫುಲ್ಲು ನಾವು ಫಾರ್ಟಿ ಒನ್ ಏನೋ ಮೆಂಬರ್ಸ್ ಇದ್ವಿ. ಫುಲ್ಲು ಎಲ್ಲರಿಗೂ ಒಂದೇ ಕಾಟೇಜ್ನೇ ಬುಕ್ ಮಾಡಿದರು. ರೂಮ್ ಅಂತೂ ಸಖತ್ ಕ್ಲೀನಾಗಿತ್ತು ಫ್ರೆಂಡ್ಸ್. ಈ ಕಾಟೇಜ್ ನೇಮು ತಾಯಿಲ್ ಕಾಟೇಜ್ ಅಂತ. ಸಖತ್ತಾಗಿತ್ತು ನೋಡಿ, ನೇಚರ್ ಫುಲ್ಲಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಆಗ ಹಾಗಾಗಿ ನಾನು ಈ ವಿಡಿಯೋನ, ಕಾಟೇಜ್ನ ಒಂದು ವಿಡಿಯೋ ಮಾಡಿಕೊಂಡೆ. ಬನ್ನಿ ನೋಡೋಣ ಕಾಟೇಜ್ ಹೇಗಿದೆ ಒಳಗಡೆ ಎಲ್ಲ ಅಂದ್ಕೊತೀರಾ. ಬನ್ನಿ, ನಾವು ಇಲ್ಲಿ ಕಾಟೇಜಲ್ಲಿ ಒಂದೊಂದು ರೂಮಲ್ಲಿ ಮೂರು ಮೂರು ಜನ ಶೇರ್ ಮಾಡ್ಕೊಂಡಿದ್ವಿ. ನೋಡಿ, ಇದು ಫಸ್ಟ್ ಇನ್ ಇಂಟೀರಿಯರ್ ಒಳಗಡೆ ಏನೇನಿದೆ ಅಂತ ನೋಡಿ. ಜಸ್ಟ್ ಒಳಗಡೆ ಒಂದು ಕಾಟು, ಒಂದು ಮೂರು ಮೂರು ಜನ ಶೇರ್ ಮಾಡ್ಕೋಬೋದಿತ್ತು. ಅಲ್ಲೇ ಮಿರರು. ಮತ್ತು ನಾನು ಬೇಗ ಬೇಗ ಫಾಸ್ಟ್ ಮಾಡ್ತೀನಿ ವೀಡಿಯೋನ. ಇದು ನಾವು ಕಾಟೇಜು ಆಗಿತ್ತು. ಮತ್ತು ಇಲ್ಲಿ ನಾನು ನೋಡೋದಾದರೆ ನಾವು ಜೀಪಲ್ಲೇ ಹೋಗಬೇಕಾಗಿತ್ತು ಪ್ಲೇಸಸ್ನ ನೋಡೋಕ್ಕೆ. ಹಾಗಾಗಿ ಜೀಪಲ್ಲಿ ಟ್ರಾವೆಲ್ ಮಾಡಿದ್ವಿ. ಇದು ಫಸ್ಟ್ ಪಾಯಿಂಟ್ ನೋಡಿದ್ರೆ ಫೋಟೋ ಪಾಯಿಂಟ್ ಅಂತ. ಇದು ನಮ್ಮ ಕಾಟೇಜಿಂದ ಒಂದು ಟೂ ಕಿಲೋಮೀಟ್ರ್ ಅಷ್ಟೇ ಇತ್ತು ಫ್ರೆಂಡ್ಸ್, ತುಂಬಾ ಹತ್ರನೇ ಇತ್ತು. ನೋಡಿ, ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೋಬೋದು. ಇದೆಲ್ಲ ನೋಡಿ ಟೀ ಎಸ್ಟೇಟು ಸಖತ್ತಾಗಿದೆ. ಇಲ್ಲಿ ನಾವು ಏನಪ್ಪ ಅಂದರೆ ಇಲ್ಲಿ ನೋಡೋ ಅಂಥ ಪ್ಲೇಸ್ ಅಂದರೆ ಟೀ ಎಸ್ಟೇಟ್ ಥರನೇ. ನಾವು ಚಿಕ್ಕಮಂಗ್ಳೂರಲ್ಲೆಲ್ಲ ನೋಡಿರ್ತೀವಲ್ಲ ಅದೇ ಥರ ಇರುತ್ತೆ. ಬಟ್ ಇಲ್ಲ, ಅದಕ್ಕಿಂತ ಜಾಸ್ತಿ ಇರುತ್ತೆ ಎಸ್ಟೇಟ್ ಎಲ್ಲ. ತುಂಬ ಬೌಂಡ್ರಿ ಬೌಂಡ್ರಿ ಥರ ತುಂಬ ಸಾಕಷ್ಟು ಟೀ ಎಸ್ಟೇಟೇ ಇರುತ್ತೆ. ನೋಡಿ, ಅಲ್ಲೇ ಇದು ಬ್ಯಾಕ್ ಬ್ಯಾಕಲ್ಲಿ ನೋಡಿ ಸಣ್ಣ ಸಣ್ಣ ಶಾಪ್ಗಳೆಲ್ಲ ಇಟ್ಕೊಂಡಿದ್ದಾರೆ. ಅಲ್ಲಿ ನಾವು ಏನಾದ್ರು ತೊಗೊಂಡು ಆರಾಮಾಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ನೋಡ್ಬೋದು. ಸಣ್ಣ ಸಣ್ಣ ಶಾಪು ಅಲ್ಲಿ ಅಲ್ಲಿ ವೆರೈಟಿ ಎಲ್ಲ ಅಂದರೆ ಕೂಲ್ ಡ್ರಿಂಕ್ಸ್ ಇರುತ್ತೆ ಮತ್ತು ಫ್ರೂಟ್ಸ್ ಇರುತ್ತೆ. ಹೀಗೆ ನಾರ್ಮಲಾಗಿ ಎಲ್ಲ ಕಡೆ ಇಟ್ಟಿರ್ತೀವಲ್ಲ ಅದೇ ಥರನೇ ಇರುತ್ತೆ ಆಲ್ಮೋಸ್ಟು. ಇಲ್ಲಿ ನೋಡಿ, ಎಲ್ಲ ಫೋಟೋ ಶೂಟೇ ಫ್ರೆಂಡ್ಸ್. ಇಲ್ಲಿ ಪಾಯಿಂಟಲ್ಲಿ ಏನಪ್ಪ ಅಂದರೆ ಎಲ್ಲರೂ ಫೋಟೋ ಬಂದರೆ ಎಲ್ಲರೂ ಫೋಟೋ ಶೂಟೇ ಆಗುತ್ತೆ. ನಾವು ಪ್ರತಿಯೊಂದು ಕ್ಷಣ ಫೋಟೋನೇ ಶೂಟ್ ಮಾಡ್ತಾಯಿದ್ದಿದ್ದು, ಎಲ್ಲೋದ್ರೂ ಫೋಟೋ ಶೂಟ್. ನೋಡಿ, ಇಲ್ಲಿ ಚಾಕ್ಲೇಟ್ಸ್ ಅಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಮುನ್ನಾರಲ್ಲಿ ವೆರೈಟಿ ವೆರೈಟಿ ಫ್ಲೇವರ್ಸ್ ಚಾಕ್ಲೇಟ್ಸ್ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾವು ನಮ್ಮ ಕಡೆ ಇಲ್ಲಿ ಕರ್ನಾಟಕದಲ್ಲಿ ಹೇಗೆ ಜೋಳನೆಲ್ಲ ಇದು ಮಾಡ್ತಾರೆ, ಅಲ್ಲೂ ಸಹ ಜೋಳನ ಬೇಯಿಸ್ತಾರೆ. ನಾವು ನೆಕ್ಸ್ಟ್ ಹೋಗಿದ್ದು ಅಂದರೆ ಇಲ್ಲಿ ಎಲಿಫೆಂಟ್ ಅರವೆಲ್ಗೆ.
ಈ ಎಲಿಫೆಂಟ್ ಅರೈವಲ್ ಪಾಯಿಂಟಲ್ಲಿ ಏನಪ್ಪ ವಿಶೇಷ ಅಂದರೆ ಏನು ವಿಶೇಷ ಇಲ್ಲ. ಅಲ್ಲೂ ಸಹ ತುಂಬಾ ಮಳೆ ಅಂದರೂ ಮಳೆ, ವೀಡಿಯೋನೂ ಸಹ ಮಾಡೋಕ್ಕಾಗ್ತಿಲ್ಲ. ನಾನು ಸಂಧಿ ಗ್ಯಾಪಲ್ಲೇ ವೀಡಿಯೋನ ಜೂಮ್ ಮಾಡಿರ್ತೀನಿ ನೋಡಿ. ಇಲ್ಲಿ ಒಂದು ಒಂದು ಪರ್ಸನ್ಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ ಫ್ರೆಂಡ್ಸ್. ಅಂದರೆ ನಾವು ಅಲ್ಲಿಂದ ಒಂದು ರೌಂಡ್ ಕರ್ಕೊಂಡೋಗಿ ಬರ್ತಾರೆ, ಇದಕ್ಕೆ ನಾವು ಸೆವೆನ್ ಹಂಡ್ರೆಡ್ ಪೇ ಮಾಡಬೇಕಾಗತ್ತೆ. ಪಾಪ ಮೂಕ ಜೀವಿ ಮೇಲೆ ನಾವು ಕೂತ್ಕೊಂಡು ಪಾಪ ಅದಕ್ಕೆ ಎಷ್ಟು ಹಿಂಸೆ ಆಗುತ್ತಲ್ಲ, ಅದೆಲ್ಲ ನೋಡಿದ್ರೆ ಬೇಡ ಅನಿಸುತ್ತೆ. ಜಸ್ಟ್ ನಾವು ನೋಡಿ ಎಂಜಾಯ್ ಮಾಡೋದ್ರಲ್ಲೇ ತುಂಬ ಖುಷಿ ಇರುತ್ತೆ. ನಾವು ನಾವು ಬೇರೆಯವ್ರಿಗೆ ಯಾರಿಗೂ ಹಿಂಸೆ ಕೊಡ್ದಂಗೆ ಖುಷಿ ಪಡೋದು ತುಂಬಾ ಸಖತ್ತಾಗಿರುತ್ತೆ. ಬೇರೆಯವ್ರಿಗೆ ಹಿಂಸೆ ಕೊಟ್ಟು ಖುಷಿ ಪಡೋದ್ರಲ್ಲಿ ಏನಿದೆ ಅಲ್ವಾ? ಇವೆಲ್ಲ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಬೇರೆ ಇದ್ರಲ್ಲಿ ಖುಷಿ ಪಡೋಣ. ಆ ಥರ ಎಲ್ಲ ಸವಾರಿಗೆ ಹೋಗೋದು, ಅದನ್ನೆಲ್ಲ ಹಿಂಸೆ ಕೊಡೋದು ಬೇಡ, ಆದಷ್ಟು ಅವಾಯ್ಡ್ ಮಾಡೋಣ. ನನಗೆ ಅನಿಸಿದೆ ಅಷ್ಟೇ. ನಿಮಗೆ ಎಂಜಾಯ್ ಬೇಕು ಅಂದರೆ ನೀವು ಬೇಕಾದರೆ ಹೋದಾಗ ಎಲಿಫೆಂಟ್ ಮೇಲೆ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಅವ್ರವ್ರ ಅನಿಸಿಕೆಗೆ ಬಿಟ್ಟಿದ್ದು, ನನ್ನ ಪ್ರಕಾರ ಹಂಗೆ ಅನ್ನಿಸ್ತು ಅಷ್ಟೇ. ನೋಡಿ ಪಾಪ ಹೆಂಗೆ ನಿಂತಿದೆ, ಮಳೆಯಲ್ಲೆಲ್ಲ ನಿಂತ್ಕೊಂಡಿದ್ದಾವಲ್ಲ, ಬೇಜಾರಾಗತ್ತೆ ನೋಡಿದ್ರೆ. ಅವೆಲ್ಲ ನೋಡಿದ್ರೆ ನಾವೇ ಮನುಷ್ಯರೆಷ್ಟು ಪುಣ್ಯವಂತರಲ್ವ. ನಾವು ಅದಾದಮೇಲೆ ನೆಕ್ಸ್ಟ್ ಹೋಗಿದ್ದು ಎಲ್ಲಿಗೆಪ್ಪ ಅಂತ ಅಂದರೆ, ಇಲ್ಲಿ ನೋಡಿ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ, ಸ್ಪೈಸಸ್ ಆ್ಯಂಡ್ ಚಾಕ್ಲೇಟ್ ಪಾರ್ಕ್ ಅಂತ, ಬೊಟಾನಿಕಲ್ ಗಾರ್ಡನ್ ಅಂತ. ಇದು ಅಲ್ಲಿಂದ ಅಲ್ಲಿಗೆ ಏನು ತುಂಬ ದೂರ ಏನಿಲ್ಲ, ಒಂದು ಫೋರ್ ಫೈವ್ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಎಲ್ಲ ನಿಯರೆಸ್ಟೇ ಫ್ರೆಂಡ್ಸ್. ಅವತ್ತಿನ ದಿವಸ ಹೋಗಿದ್ದೆಲ್ಲ ಫುಲ್ ನಿಯರೆಸ್ಟೇ ಇತ್ತು. ನೋಡಿ ಇಲ್ಲೆಲ್ಲ ಏನು ಸ್ಪೆಷಲ್ಲು ಅಂತೀರಾ, ಇಲ್ಲೇನಿಲ್ಲ, ಶಾಪಿಂಗ್ ಮಾಡ್ಬೋದು. ಅಂದರೆ ವೆರೈಟಿ ವೆರೈಟಿ ಫ್ಲೇವರ್ಸ್ ಚಾಕ್ಲೇಟ್ಸ್ ಇರುತ್ತೆ, ವೆರೈಟಿ ವೆರೈಟಿ ಫ್ಲೇವರ್ ಆಫ್ ಏನಂತಾರೆ ಜ್ಯೂಸಸ್ ಇರುತ್ತೆ. ಅದನ್ನೆಲ್ಲ ಬಾಟಲ್ಗಲ್ಲೇ ಸ್ಟೋರ್ ಮಾಡಿರ್ತಾರೆ, ನಾವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಅದು ನನಗೆ ಅನಿಸ್ತು ಅಲ್ಲಿ ರೇಟು ಮತ್ತು ನಮ್ಮ ಕರ್ನಾಟಕ ರೇಟು ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ತೊಗೋಬೋದು. ಏನಪ್ಪ ಸ್ಪೆಷಲ್ ಅಂದರೆ ನಾವು ಕೇರಳಗೆ ಹೋದಾಗ ಅಲ್ಲಿ ಸ್ಪೆಷಲ್ ತೊಗೊಂಡಿದ್ದೀವಿ ಅನ್ನೋದೇ ಸ್ಪೆಷಲ್ಲು. ಇಲ್ಲಿ ನೋಡಿ, ಇಲ್ಲಿ ಸ್ಯಾಂಡಲ್ನೆಲ್ಲ ಸ್ಟೋರ್ ಮಾಡಿದರು. ಮತ್ತು ಇಲ್ಲಿ ನೋಡ್ಬೋದು ನೀವು ಹೇನಾ ಪೌಡರ್ಸು ಮತ್ತು ಗರಂ ಮಸಾಲ ಪೌಡರ್ಸು ಸಹ ಇತ್ತು. ಇವೆಲ್ಲ ನೋಡಿ, ಇವೆಲ್ಲ ಹೈಬಿಸ್ಕಸ್ ಶಾಂಪೂಸು ಮತ್ತು ಎಲ್ಲ ವೆರೈಟಿ ವೆರೈಟಿ ಒಟ್ಟು ನೇಚರ್ಫುಲ್ ಆಗಿರೋಂಥ ಆಯುರ್ವೇದಿಕ್ಕು ನ್ಯಾಚುರಲ್ ಆಗಿರೋಂಥ ಶಾಂಪೂಸು ಆಗಿರ್ಬೋದು, ಮತ್ತು ಫೇಸ್ ಪ್ಯಾಕ್ಸ್ ಆಗಿರ್ಬೋದು, ಮತ್ತು ಇಲ್ಲಿ ನೋಡಿ ಜ್ಯೂಸಸ್ ಆಗಿರ್ಬೋದು. ಈ ಥರ ಎಲ್ಲ ರೀತಿಯಾದಂತಹ ಶಾಪಿಂಗು ಸಹ ನಾವು ಇಲ್ಲಿ ಮಾಡ್ಬೋದು. ಇಲ್ಲಿ ನೋಡಿ ನಮಗೆಲ್ಲ ಬೇಕಾಗಿರೋಂಥ ಫೇವ್ರೆಟ್ ಹ್ಯಾಂಗ್ ಬ್ಯಾಗ್ಸ್ ನೋಡಿ, ಎಲ್ಲ ನೋಡಿ ಎಷ್ಟು ಸಖತ್ತಾಗಿತ್ತು. ಕಲೆಕ್ಷನ್ ಏನೋ ತುಂಬ ಚೆನ್ನಾಗಿತ್ತು, ಬಟ್ ಕಾಸ್ಟ್ಲಿ ಇತ್ತು. ಹ್ಯಾಟ್ಸ್ ನೋಡಿ, ಸ್ಯಾರಿ ಅಷ್ಟೇ. ನಾನು ಸ್ಯಾರಿ ಒಂದು ತೆಗ್ದು ನೋಡಿದೆ ಫ್ರೆಂಡ್ಸ್, ಅದೇನಿಲ್ಲ ಅದರಲ್ಲಿ, ಅದಕ್ಕೆ ಏಯ್ಟ್ ಹಂಡ್ರೆಡ್ ಇತ್ತು ರೇಟು. ನನಗೇನೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇಲ್ಲೆಲ್ಲ ನೋಡಿ ಗಿಫ್ಟ್ ಪರ್ಪಸ್ಸಾಗಿ ಅಂತ ನಾವು ಇಲ್ಲೆಲ್ಲ ಆನೆ ಆನೆ ಮುಖದಲ್ಲಿರೋದು, ಮುನ್ನಾರು ಸ್ಟ್ಯಾಚು ಥರ ಇರೋವಂಥದ್ದು. ಮತ್ತು ಇಲ್ಲಿ ನೋಡಿ ಇದೆಲ್ಲ varieties of tea, cinnamon teas ಮತ್ತು ಬ್ಲಾಕ್ ಟೀಸ್, ಎಲ್ಲ ಫ್ಲೇವರ್ಸ್ದು ಟೀ ಪುಡಿ ಇಲ್ಲಿ ಸಿಗತ್ತೆ ನೋಡಿ. Rose tea, ಮತ್ತು ಲೆಮನ್ ಗ್ರಾಸ್ ಟೀ ನಾನು ಒಂದ್ಸರಿ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಲೆಮನ್ ಗ್ರಾಸ್ ಟೀನೂ ಸಹ ಇಲ್ಲಿ ಸಿಗುತ್ತೆ. ಎಲ್ಲ ವೆರೈಟೀಸ್ ಆಫ್ ಟೀ ಪೌಡರ್ನ ನಾವು ಇಲ್ಲಿ ಬೈ ಮಾಡ್ಬೋದು. ಇಲ್ಲಿ ನೋಡಿ, ಗ್ರೀನ್ ಟೀ ಸಹ ಇದೆ ಮತ್ತು ಕಾಫಿ ಪೌಡರು ಸಹ ಇತ್ತು. ಇಲ್ಲಿ ಜಾಸ್ತಿ ಯಾರೂ ಕಾಫಿನ ಯೂಸ್ ಮಾಡಲ್ಲ, ಆದಷ್ಟು ಎಲ್ಲರೂ ಸಹ ಟೀ ಪುಡಿನೇ ಯೂಸ್ ಮಾಡ್ತಾರೆ. ಅಂದರೆ ಟೀ ಎಲ್ಲ ಜಾಸ್ತಿ ಇದೆ ಅಲ್ವಾ ಅಲ್ಲಿ, ಅದಕ್ಕೆ ಟೀನೇ ಜಾಸ್ತಿ ಯೂಸ್ ಮಾಡ್ತಾರೆ. ಇಲ್ಲಿ ನೋಡಿ, ಏರಾ ಹರ್ಬಲ್ ಅಂದರೆ ಇದು ತುಂಬ ವೆರೈಟಿ ಗಿಡಮೂಲಿಕೆ ಆಗಿರೋಂಥದ್ದು. ಅದು ಸ್ನಾನ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಈಗ ಪುಡಿ ಇರುತ್ತಲ್ಲ, ಅದಕ್ಕೊಂದು ಹಾಫ್ ಲೀಟ್ರ್ ಕೊಕೊನಟ್ ಆಯಿಲ್ ಹಾಕ್ಬಿಟ್ಟು ಈ ಸ್ನಾನ ಮಾಡ್ಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಬೇಕು, ಏರ್ ಚೆನ್ನಾಗಿರುತ್ತೆ ಅಂತ. ನಾನೊಂದು ಬೈ ಮಾಡಿದೆ ಫ್ರೆಂಡ್ಸ್, ಅದನ್ನ ನಾನು ಪರ್ಚೇಸ್ ಮಾಡಿದೆ, ನೋಡೋಣ ಅಂದ್ಬಿಟ್ಟು. ಇದು ನೋಡಿ, ಈ ಥರ ಈ ಅಂದರೆ ಇದು ಅಡಿಕೆ ಇದ್ರೊಳಗಡೆನೇ ಕವರ್ ಮಾಡಿರೋಂಥ ಸೋಪ್ ಅದು. ಜಸ್ಟ್ ಫ್ಲೇವರ್ ಗಮ್ ಅಂತ ಇತ್ತು, ಒಂಥರ ಫ್ರಾಗ್ನೆಸ್ಸು. ನೋಡಿ ಇಲ್ಲಿ ಗಣೇಶ ಇದೆಯಲ್ಲ, ನೋಡಿ ಇದ್ರದ್ದು ಅಮೌಂಟ್ ನೋಡಿ ತೋರಿಸ್ತೀನಿ, ಜೂಮ್ ಮಾಡಿ ತೋರಿಸ್ತೀನಿ ಎಷ್ಟಿದೆ ಅಂತ. ಇಲ್ಲಿ ನೋಡ್ಬೋದು ನೀವು, seven hundred and eighty rupees ಇದೆ. ಹೊರಗಡೆ ಅಲ್ವಾ ಅದು ಮುನ್ನಾರು, ಅವೆಲ್ಲ ಅಷ್ಟು ನಮಗೆ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಅಬ್ವಿಯಸ್ಲಿ ತುಂಬ ರೇಟ್ ಇದ್ದೇ ಇರುತ್ತೆ. ನಾವು ಏನು ಪರ್ಚೇಸ್ ಮಾಡಬೇಕು ಅದನ್ನು ಪರ್ಚೇಸ್ ಮಾಡಿದ್ರೆ ಸಾಕು, ಒಂದೇನಾದ್ರು ಮೆಮೊರಿಗೆ ಒಂದು ತೊಗೊಂಡ್ರೆ ಸಾಕಾಗತ್ತೆ. ಇಲ್ಲಿ ನೋಡ್ಬೋದು ನೋಡಿ, ನಿಮಗೆಲ್ಲ ಸ್ಪೈಸಿ ಐಟಮ್ಸ್ ಎಲ್ಲ ಸಿಗುತ್ತೆ, ಅಂದರೆ ಗರಂ ಮಸಾಲ ಐಟಮ್ಸು ಎಲ್ಲ ಆಲ್ಮೋಸ್ಟು. ಇಲ್ಲಿ ನೋಡಿ ಚಾಕ್ಲೇಟ್ಸು, ಇಲ್ಲಿ ಜಾಸ್ತಿ ಅಂದರೆ ಚಾಕ್ಲೇಟೇ ಹೈಲೈಟು. ನೀವು ಲೋಕಲಲ್ಲಿ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಿ ಟೂರಿಸ್ಟ್ ಪ್ಲೇಸು ಇದೆಲ್ಲ ಸ್ವಲ್ಪ ಶಾಪ್ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಇತ್ತು. ಒಂದು ಕೆ ಜಿ ಅಂದರೆ ಚಾಕ್ಲೇಟು ಸಾವಿರ ರೂಪಾಯಿ ಇತ್ತು, ಒಂದು ನೂರು ಗ್ರಾಮಿಗೆ ನೂರು ರೂಪಾಯಿ ಆಗುತ್ತೆ. ನೋಡಿ ವೆರೈಟೀಸ್ ಆಫ್ ಚಾಕ್ಲೇಟ್ನ ನೋಡ್ಬೋದು ಇಲ್ಲಿ ನಾವು, ಯಾವ್ಯಾವ ಕಲರಲ್ಲಿ ಚಾಕ್ಲೇಟ್ ಬೇಕು ಎಲ್ಲ ಥರನೂ ಇತ್ತು ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಚಾಕ್ಲೇಟ್ ತೊಗೊಂಡು ಬಂದೆ ಅಷ್ಟೇ ನನ್ನ ಮಗಂಗೆ ಅಂತ. ನೋಡಿ ಹಲ್ವಾ ಅಂತೂ ಸ್ಪೆಷಲ್ ಇಲ್ಲಿ, ಹಲ್ವಾ ತೊಗೋಬೋದು ನೀವು. ಮತ್ತು ವೆರೈಟಿ ಚಾಕ್ಲೇಟ್ಸ್, ಆ ಕಲರ್ಸ್ ನೋಡ್ತಾಯಿದ್ರೆ ಅವರು ಇನ್ನೊಂದೇನಪ್ಪ ಅಂದರೆ ನಮಗೆ ಯಾವ ಥರ ಇದೆ ಅಂತ ಟೇಸ್ಟ್ ಮಾಡೋಕ್ಕೆ ಸ್ವಲ್ಪ ಕೊಡ್ತಾರೆ. ನಾವು ಅದೇ ತೊಗೊಂಡು ಟೇಸ್ಟ್ ಮಾಡೋಕೆ ತೊಗೊಂಡಂಗೆ ನಾವು ತೊಗೋಬೇಕು, ಪರ್ಚೇಸ್ ಮಾಡಬೇಕು. ನೋಡಿ ಆಮೇಲೆ ಇನ್ನೇನಪ್ಪ ಅಂದರೆ ನಾವು ಎಲ್ಲ ಚಾಕ್ಲೇಟು ತೊಗೊಳಕ್ಕಾಗಿಲ್ಲ ಅಂದರೆ ಎಲ್ಲ ಫ್ಲೇವರ್ದು ಒಂದು ಬೌಲ್ ಥರ ಈ ಥರ ಬೌಲಲ್ಲಿ ಹಾಕ್ಕೊಟ್ಟಿರ್ತಾರೆ. ಅದೂ ಸಹ hundred rupees, hundred and fifty rupees ಇರುತ್ತೆ. ಎಲ್ಲ ಥರದ್ದು ಅಲ್ಲಿರೋಂಥ ಎಲ್ಲ ಫ್ಲೇವರ್ ಚಾಕ್ಲೇಟ್ನು ಒಂದೇ ಬೌಲ್ ಅಂದರೆ ಒಂದೇ ಪ್ಯಾಕೇಜಲ್ಲಿ ಹಾಕ್ಕೊಟ್ಟಿರ್ತಾರೆ, ಒಂದೇ ಪ್ಯಾಕಲ್ಲಿ. ಅದಕ್ಕೆ ನಾವು hundred rupees, hundred and twenty rupees ಇರುತ್ತೆ ನೋಡಿ ಈ ಥರ. ಅಂದರೆ ಎಲ್ಲ ಫ್ಲೇವರ್ಸು ಇರುತ್ತೆ ಚಾಕ್ಲೇಟ್ಸ್ದು. ಆ ಥರ ತುಂಬಾ ಚೆನ್ನಾಗಿತ್ತು. ಶಾಪಿಂಗ್ ಮಾಡೋರ್ಗಂತೂ ಹೇಳೋಂಗೆ ಇಲ್ಲ, ಏನು ಬೇಕಾದರೂ ಶಾಪಿಂಗ್ ಮಾಡ್ಬೋದು, ಅಷ್ಟು ಚೆನ್ನಾಗಿತ್ತು. ನೋಡಿ ಇಯರಿಂಗ್ಸ್ ಆಗಿರ್ಬೋದು, ಎಲ್ಲನೂ ಶಾಪಿಂಗ್ ಮಾಡ್ಬೋದಿತ್ತು. ಫೇಸ್ ಪ್ಯಾಕು ಸಹ ಇತ್ತು ಫ್ರೆಂಡ್ಸ್. ನಾವು ನೆಕ್ಸ್ಟ್ ಬಂದಿದ್ದು ಎಲ್ಲಿಗಪ್ಪ ಅಂದರೆ ಇಕೋ ಪಾಯಿಂಟಿಗೆ. ಇದಂತೂ ನೀವು ನಿತ್ಯಹರಿದ್ವರ್ಣ ಕಾಡುಗಳಂತೂ ಕೇಳಿದ್ದೀರಾ ಅಂದರೆ ಹೈಸ್ಕೂಲ್ ಲೈಫು, ಕಾಲೇಜ್ ಲೈಫಲ್ಲಿ ಇದು ಅದೆಲ್ಲದ್ರ ಮಧ್ಯೆ ಕೂಡಿರೋಂಥ ಪ್ರದೇಶ ಅಂತಲೇ ಹೇಳ್ಬೋದು. ಇಲ್ಲಿ ಎಕೋ ಪಾಯಿಂಟ್ ನಾವು ಏನಾದರೂ ಕೂಗಿದ್ರೆ ಎಕೋ ಬರುತ್ತೆ ಅಂತಾರೆ.
ಅದು ನಾವು ಅದು ಎಕೋ ಪಾಯಿಂಟ್ ಅಂದರೆ ತುಂಬಾ ಚೆನ್ನಾಗಿತ್ತು. ಗ್ರೀನಿಶ್ ಆಗಿತ್ತು ಫ್ರೆಂಡ್ಸ್, ವಾಟರು ಸಹ ಗ್ರೀನಿಶ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ ಅದ್ಭುತ. ಅದು ನೋಡ್ತಾ ಇದ್ದರೆ ಅದೇನಪ್ಪ ಅದನ್ನು ಫೀಲ್ ಮಾಡೋದೇ ಮಜಾ, ಹೇಳೋಕ್ಕಾಗಲ್ಲ. ಅದು ಫೀಲ್ ಮಾಡ್ಬೋದು. ನೀವೇನಾದರೂ ಎಕೋ ಪಾಯಿಂಟ್ಗೆ ಹೋದರೆ ಒಂದು ಸಲ ಜೋರಾಗಿ ಕಿರ್ಚಿ, ಅದು ಪಾಯಿಂಟ್ ಎಕೋ ಬರುತ್ತೆ, ನಿಮಗೆ ಫೀಲ್ ಆಗುತ್ತೆ. ಒಬ್ಬರೇ ನಿಂತ್ಕೊಂಡು ಅದ್ರನ್ನ ಅನುಭವಿಸೋದು ಏನಂತಾರೆ, ಏನೇ ಆಗಲಿ ಅದು ನಾವೆಲ್ಲೇ ಹೋಗಲಿ ಇಂಥ ಅಲೋನಾಗಿರಬೇಕು, ಅದನ್ನು ಫೀಲ್ ಮಾಡಬೇಕು, ಅವಾಗಷ್ಟೇ ಅದ್ರದ್ದು ಗೊತ್ತಾಗೋದು ನಮಗೆ. ಅಲ್ಲಿಂದ ನೆಕ್ಸ್ಟ್ ಬಂದರೆ ಇಲ್ಲಿ ಫೋಟೋ ಶೂಟ್ ಆಯ್ತಲ್ವ, ನಾವು ಇದು ಶೂಟಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇಲ್ಲಿ ಏನಪ್ಪ ನೋಡೋದು ಮುನ್ನಾರಲ್ಲೇ ಅಂದರೆ ಫೋಟೋ ಶೂಟ್ ಮಾಡ್ಕೊಳ್ಳೋದು, ಶೂಟಿಂಗ್ ಪಾಯಿಂಟು ಈ ಥರನೇ. ಅಲ್ಲೂ ಸಹ ನಾವು ಶೂಟ್ ಮಾಡ್ಕೊಂಡ್ವಿ ಟೀ ಎಸ್ಟೇಟಲ್ಲಿ. ನೆಕ್ಸ್ಟು ನಾವು ಬಂದಿದ್ದಪ್ಪ ಅಂದರೆ ಮತ್ತುಪೆಟ್ಟಿ ಡ್ಯಾಮಿಗೆ. ಅಲ್ಲಿ ಮತ್ತುಪೆಟ್ಟಿ ಡ್ಯಾಮಲ್ಲಿ ನೋಡ್ಬೋದು, ನೀರಂತೂ ಸಖತ್ತಾಗಿದೆ. ಅಲ್ಲೆಲ್ಲ ಒಳಗಡೆ ಹೋಗೋಕ್ಕಾಗಲ್ಲ. ತುಂಬ ಚೆನ್ನಾಗಿದೆ. ಬೋಟಿಂಗ್ ಬಿಡ್ತಾರೆ ಅಂದ್ಕೊತೀನಿ. ಮೇ ಬಿ ನಾವಿದ್ದಾಗ ಅಲ್ಲಿ ಏನು ಬೋಟಿಂಗ್ ಏನೂ ಇರಲಿಲ್ಲ. ಅಲ್ಲಿಂದ ನೀವು ಎಡ್ಜಲ್ಲಿ ನೋಡ್ಬೋದು, ಅಲ್ಲೆಲ್ಲ ಬೋಟಿಂಗ್ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ. ಇದು ಈ ಕಡೆ ಲೆಫ್ಟ್ ಸೈಡಲ್ಲಿರೋ ಅಂಥ ಇಮೇಜ್ ನೋಡಿ ಫ್ರೆಂಡ್ಸ್. ಇದು ಲೆಫ್ಟ್ ಸೈಡಲ್ಲಿ ಈ ಥರ ಎಲ್ಲ ಆ ಕಡೆ ಈ ಕಡೆ ಸುತ್ತ ಈ ಥರ ಮೆಟ್ಲು ಮೆಟ್ಲು ಥರ ಇದೆ. ಏನು ಅಂತ ಗೊತ್ತಿಲ್ಲ, ಅದು ಏನಕ್ಕೆ ಆ ಥರ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ಇಲ್ಲ ಆರಾಮಾಗಿ ಸ್ನ್ಯಾಕ್ಸ್ ಮಾಡಿದರು. ಸ್ನ್ಯಾಕ್ಸು ಟೀ ಜೊತೆ ಇದು ಮಾಡಿ ನೈಟ್ ಆಗೋಷ್ಟೊತ್ತಿಗೆ ಫ್ರೆಂಡ್ಸ್ ಎಲ್ಲ ಸೇರಿ ಆಟ ಒಂದು ಗೇಮ್ ಅರೇಂಜ್ ಮಾಡಿದರು. ಊಟ ಆದಮೇಲೆ ಗೇಮ್ನು ಸಹ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಅಂದರೆ ಅಷ್ಟು ಸಖತ್ತಾಗಿತ್ತು ಫ್ರೆಂಡ್ಸ್. ಇದು ಫಸ್ಟ್ ಡೇ ಆಫ್ ಮುನ್ನಾರ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ವೇ ವೀಡಿಯೋದಲ್ಲಿ ಮುನ್ನಾರ್ದು ಸೆಕೆಂಡ್ ಡೇ ಎಲ್ಲೆಲ್ಲಿ ಪ್ಲೇಸಿಗೆ ಹೋಗಿದ್ವಿ ಅಂತ ನಾನು ಶೇರ್ ಮಾಡ್ತೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you, bye bye, take care.